Hello family, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ಇವತ್ತು ನಾನು ಫ್ರೆಶ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವಿಶೇಷವಾಗಿ ಪೂಜೆನ ಮಾಡಾಯಿತು. ಆ್ಯಕ್ಚುಲಿ ನಾನು ವ್ಲಾಗ್ ಮಾಡಿದೆ ತ್ರೀ ಫೋರ್ ಡೇಸ್ ಆಯ್ತು ಅನಿಸುತ್ತೆ. ತುಂಬ ಡಿಲೇ ಮಾಡ್ತಾ ಇದ್ದೀನಿ ಇತ್ತೀಚೆಗೆ, ಯಾಕಂದರೆ ಸ್ಟಿಚಿಂಗ್ ಅಷ್ಟೊಂದು ಬರ್ತಾ ಇದೆ. ಆಮೇಲೆ ನಾನು ಹ್ಯಾಂಡ್ ವರ್ಕ್ ಬ್ಲೌಸ್ ಕೂಡ ಮಾಡ್ತಾ ಇದ್ದೀನಿ, ರೆಡಿ ಬ್ಲೌಸ್ಗೆ ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ಸಖತ್ ಖುಷಿ ಆಗ್ತಾ ಇದೆ ನನಗೆ. ಸೊ ಅದರಲ್ಲಿ ನಾನು ಟೈಮ್ ಸ್ಪೆಂಡ್ ಜಾಸ್ತಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಹಾಕೋಕ್ಕೆ ಡಿಲೇ ಆಗ್ತಾ ಇದೆ. ಆದಷ್ಟು ಬೇಗ ನಾನು ವೀಡಿಯೋಸ್ನ ಕಂಟಿನ್ಯೂ ಹಾಕೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಈ ವರ್ಷ ನನಗೆ ಏನು ಅಂದ್ಕೊಂಡಿದ್ದೆ ಅದು ಆಗ್ತಾ ಇದೆ. ನನಗೆ ಈ ವರ್ಷ ಏನೋ ಒಂಥರ ಫ್ರೆಶಾಗಿ ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊಂಡು. ಹಾಗೆ ಮೊನ್ನೆ ಡಿ ಮಾರ್ಟಿಗೆ ಹೋಗಿದ್ವಲ್ಲ, ಸೊ ಹೋಗಿದ್ವಿ, ನಿಮಗೂ ತೋರಿಸಿಲ್ಲ ಅದು. ಲಾಸ್ಟ್ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿದೆ ಅಂತ ಹೋಗಿದ್ದು. ಸೊ ಹೋದಾಗ ಪನ್ನೀರ್ ತೊಗೊಬಂದಿದ್ದೆ. ಆ್ಯಕ್ಚುಲಿ ಪನ್ನೀರ್ ಮನೇಲೇ ಮಾಡ್ತೀನಿ, ಹಸ್ಬೆಂಡ್ ಮನೇಲಿ ಮಾಡಬೇಡ ತೊಗೊಬಂದ್ಬಿಡೋಣ ಅಂತಾರೆ, ಯಾಕಂದರೆ ಅಷ್ಟೊಂದು ಪನ್ನೀರ್ ಪರ್ಫೆಕ್ಟಾಗಿ ಮನೇಲಿ ಬರೋಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಪನ್ನೀರು ಬಟರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡು ಬಟರ್ ಹೇಗಾದರೂ ಮನೇಲೇ ರೆಡಿ ಮಾಡ್ಕೊಂಡಿದ್ದೆ ನಾನು. ಮನೇಲೇ ಮಾಡ್ತೀನಿ ಯಾವಾಗಲೂ, ಬೆಣ್ಣೆನ ಈಚೆಯಿಂದ ಯಾವಾಗೂ ತರೋದಿಲ್ಲ. ಸೊ ನೋಡಿ, ಇಷ್ಟೊಂದು ಬೆಣ್ಣೆ ಇತ್ತು, ಒಂದು ನೂರು ಗ್ರಾಮ್ ಅಷ್ಟು ಬೆಣ್ಣೆ ಇತ್ತು, ಅಷ್ಟನ್ನು ಹಾಕಲ್ಲ. ಸೊ ನಾನಿವಾಗ ಒಂದು ಎಷ್ಟು ಒಂದೆರಡು ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಂಡು, ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಇಲ್ಲಿ ಬ ಪನ್ನೀರ್ ಬಟರ್ ಮಸಾಲ ಮಾಡ್ಕೊಳ್ಳೋಕ್ಕೆ ಹೆಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತೀನಿ. ಒಂದು ಮೂರು ನಾಲ್ಕರಷ್ಟು ಲವಂಗ ಹಾಕ್ಕೋಬೇಕು, ಒಂದೆರಡಷ್ಟು ಏಲಕ್ಕಿ ಹಾಕ್ಕೊಳ್ಳಿ. ಸೊ ನಿಮಗೆ ಇಂಗ್ರೀಡಿಯೆಂಟ್ಸ್ ಅಂತ ಸಾರಿ ಎಷ್ಟು ನಿಮಗೆ ಕ್ವಾಂಟಿಟಿ ಬೇಕು ನೋಡಿಬಿಟ್ಟು ಅಷ್ಟು ಹಾಕ್ಕೊಳ್ಳಿ. ನಾವು ಇಬ್ಬರು ಮೂರು ಜನರಿಗೆ ಮಾಡೋದಲ್ವ. ಸೊ ಅದರಲ್ಲೂ ಪನ್ನೀರ್ ಅಂದರೆ ಮನ್ವಿತಿ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ಮಾಡ್ತಿರೋದು. ಹಾಗೆ ಬೆಳ್ಳುಳ್ಳಿ ಈರುಳ್ಳಿ ನಿಮಗೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಒಂದೆರಡೆರಡು ಸ್ಲೈಸಷ್ಟು ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಸ್ಲೈಸಷ್ಟು ನಾನು ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಆ್ಯಕ್ಚುಲಿ ಎರಡು ಈರುಳ್ಳಿ ಹಾಕ್ಕೊಂಡಿದ್ದು, ಒಂದು ಮೀಡಿಯಮ್ ಸೈಜ್ ಅಂದರೆ ಒಂದು ದೊಡ್ಡ ಸೈಜ್ ಹಾಕ್ಕೊಂಡಿದ್ದು, ಮೀಡಿಯಮ್ ಸೈಜ್ದು ಎರಡು ಹಾಕ್ಕೊಂಡ್ರು ಓಕೆ. ಸೊ ನಾನು ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿದು ಬೆಣ್ಣೆ ಮತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ನೋಡಿ, ಈ ಥರ ಕೈ ಬಿಡದೇ ಕಲಕ್ತಾ ಇರಬೇಕು. ತುಂಬ ಚೆನ್ನಾಗೇ ಆಗತ್ತೆ paneer butter masala. Last time ಮಾಡಿದಾಗ ಫ್ರೆಶ್ ಕ್ರೀಮ್ ಇತ್ತು ಮನೇಲಿ, ಏನಕ್ಕೋ ತಂದಿರೋದು, ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ಸೊ ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ ಒಂದು ಮೀಡಿಯಮ್ ಸೈಜ್ದು, ದೊಡ್ಡ ಸೈಜ್ದೆ ಸಾರಿ ದೊಡ್ಡ ಸೈಜ್ದು ಟೊಮೆಟೊ. ಟೊಮೆಟೊ ಹಾಕ್ಕೊಂಡು ಇವಾಗ ಎರಡನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಸಾರಿ ಬೆಣ್ಣೆಯಲ್ಲಿ ಎಣ್ಣೆಯಲ್ಲಿ ಎರಡರಲ್ಲೂ ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ಆನಂತರ ನೀರಲ್ಲಿ ಕೂಡ ಬೇಯಿಸ್ಕೊಳ್ತಾರೆ. ಫಸ್ಟು ನೀರಲ್ಲಿ ಬೇಯಿಸ್ಕೊಂಡು ಆನಂತರ ರುಬ್ತಾರೆ. ಸ್ವಲ್ಪ ಎಣ್ಣೆ ಬೆಣ್ಣೆಯಲ್ಲಿ ಬೇಯಿಸ್ಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಆಮೇಲೆ ನೀವು ಕಾಜು ಅಂದರೆ ಬಾ ಗೋಡಂಬಿನ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ಗೋಡಂಬಿ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಆ ಕ್ರೀಮ್ನೆಸ್ಸು ಆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಪನ್ನೀರ್ ಬಟರ್ ಮಸಾಲ ಮೇನಾಗಿ ಇದೆ ಅಲ್ವಾ, ಚೆನ್ನಾಗಿ ಬರುತ್ತೆ. ಸೊ ನೀವಾಗ ಇದು ಮಿದುವಾಗ ತನಕ ಈ ಥರ ನೀರು ಸ್ವಲ್ಪ ಬಿಟ್ಕೊಂಡು, ಆ ನೀರು ಆಗಲೇ ಬಿಟ್ಕೊಂಡಿರುತ್ತೆ, ಟೊಮೆಟೊ ಮತ್ತು ಈರುಳ್ಳಿ ನೀರು ಬಿಟ್ಕೊಂಡಿರುತ್ತೆ. ಸೊ ನೀವು ಇವಾಗ ಇದೆಲ್ಲ ಆಗಿದೆ, ನಾವು ಇದನ್ನು ಆರಕ್ಕೆ ಬಿಟ್ಬಿಡಬೇಕು, ಓಕೆನಾ. ಆನಂತರ ಇನ್ನೊಂದು ತವಕ್ಕೆ ನಾನು ಒಂದೆರಡು ಸ್ಪೂನಷ್ಟು, ಒಂದು ಸಾರಿ ಒಂದು ಸ್ಪೂನಷ್ಟು ನಾನು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಪನ್ನೀರ್ ಬಟರ್ ಮಸಾಲ ಚಪಾತಿ ಮತ್ತು ಪರಾಟಾಗೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಪರಾಟ ಅಂತ ಅಂದರೆ ಬಟರ್ ನಾನ್ ಪರಾಟ ಅಂತ ಬರುತ್ತೆ, ಸೊ ಅದು ಕೂಡ ಸೂಪರಾಗಿರುತ್ತೆ. ಒಳಗಡೆ ಬಟರ್ನ ಹಾಕ್ಬಿಟ್ಟು ಆಮೇಲೆ ಆ ಹಿಟ್ಟನ್ನ ಫೋಲ್ಡ್ ಮಾಡಿ ಸ್ಟ್ ಅಂದರೆ ಸ್ಟಫಿಂಗ್ ಮಾಡ್ತಾರೆ, ಸೂಪರಾಗಿರುತ್ತೆ ಅದು ಮಾತ್ರ. ಬಟರ್ ನಾನ್ ಅಂತ ಹೇಳ್ಬಿಟ್ಟು ಸಖತ್ತಾಗಿರುತ್ತೆ. ಇವಾಗ ನಾನಿಲ್ಲಿ ಇದು ಸ್ವಲ್ಪ ಎಲ್ಲ ಮೆಲ್ಟ್ ಆದಮೇಲೆ ನಾನಿಲ್ಲಿ ಇದು ಕುದೀತಾ ಇದೆಯಲ್ಲ, ಸೊ ಇದಕ್ಕೆ ನಾನು ಸ್ವಲ್ಪ ಸ್ಲೈಸ್ ಬೇಡ, ಸ್ವಲ್ಪ ಚಿಪ್ ಚಿಪ್ಪಾಗಿ ನೋಡಿ ಇವಾಗ ಕಾಣುತ್ತಲ್ಲ, ಚಿಪ್ಪಾಗಿ ನಾನು ಈ ಥರ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿದ್ರೂ ಕೂಡ ನಡೆಯುತ್ತೆ, ಬರೀ ನಾವು ಪನ್ನೀರಷ್ಟೇ ಯೂಸ್ ಮಾಡ್ತೀನಿ ಅಂದರೂ ಕೂಡ ಓಕೆ. ನನಗೆ ಪನ್ನೀರ್ ನನಗೆ ಸ್ವಲ್ಪ ಕಮ್ಮಿ ಇತ್ತಲ್ವ, ಸೊ ನನಗೆ ಮನ್ವಿತಿಗೆ ಜಾಸ್ತಿ ಬೇಕಾಗುತ್ತೆ, ಅದಕ್ಕೋಸ್ಕರ ನಮಗೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡಿದ್ದೀನಿ. ಕ್ಯಾಪ್ಸಿಕಮ್ ಕೂಡ ಈ ಥರ ನೀವು ಏನೋ ಚಿಪ್ಪಾಗಿ ಕಟ್ ಮಾಡ್ಕೊಬೇಕು. ಸೊ ಈ ಥರ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ತಿನ್ನುವಾಗ ಚೆನ್ನಾಗಿ ಸಿಗುತ್ತೆ, ಆಮೇಲೆ ಬೇಯುವಾಗ ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ಇದು ಆ್ಯಕ್ಚುಲಿ ರೆಸ್ಟೋರೆಂಟ್ ಸ್ಟೈಲ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಬೆಣ್ಣೆಲಿ ಎಣ್ಣೆಲಿ ಚೆನ್ನಾಗಿ ಬೆಂದಾದಮೇಲೆ ಒಂದು ಸೈಡಿಗೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಬೇಡ ನನಗೆ ಬರೀ ಪನ್ನೀರಲ್ಲೇ ಮಾಡ್ಕೊಳ್ತೀನಿ ಅಂದರೂ ಓಕೆ, ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ನಿಮಗೆ ಪನ್ನೀರ್ ಇದ್ದರೆ ಅನುಕೂಲ ಆಗುತ್ತೆ. ಈ ಥರ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪನ್ನೀರ್ ನೀವು ಈಚೆಯಿಂದ ತರಬೇಕಂತೇನಿಲ್ಲ, ಮನೇಲಿ ಕೂಡ ಮಾಡ್ಕೋಬೋದು. ಅದನ್ನು ಕೂಡ ಒಂದು ಸರಿ ವೀಡಿಯೋ ಮಾಡ್ಕೊಳ್ತೀನಿ. ಹಸ್ಬೆಂಡ್ ನನಗೆ ಬೇಡ ಮನೇಲೇ ತರೋಣ ಅಂತ ಹೇಳೋದಕ್ಕೆ ನಾನು ಮನೇಲೇ ಸಾರಿ ಈಚೆಯಿಂದ ತರೋಣ ಅಂತ ಹೇಳೋದಕ್ಕೆ ನಾನು ಈಚೆಯಿಂದ ತಂದಿರೋದು, ಇಲ್ಲ ಮನೇಲೇ ಮಾಡ್ಕೊಳ್ತೀನಿ. ನೋಡಿ ಇವಾಗ ಪನ್ನೀರನ್ನ ನಾನು ಅದೇ ತವಕ್ಕೆ ಬೆಣ್ಣೆ ಸ್ವಲ್ಪ ಹಾಕ್ಕೊಂಡು ಇವಾಗ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಇದನ್ನು ಏನು ಹೇಳ್ತಾರೆ ಡೀಪ್ ಫ್ರೈ ಅಂತ ಅಲ್ಲ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅಂದರೆ ಟೇಸ್ಟು ಸಖತ್ತಾಗಿರುತ್ತೆ ಫ್ರೈ ಆದರೆ, ಅದು ಬೆಣ್ಣೆಲಿ ಫ್ರೈ ಆದರೆ ಇದೇನು ಪನ್ನೀರು ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಅದಕ್ಕೋಸ್ಕರ.
ತಣ್ಣಗಾದ ನಂತರ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ಕ್ರೀಮಿಯಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ನಂತರ ಮತ್ತೆ ನಾನು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಪನ್ನೀರ್ ಬಟರ್ ಮಸಾಲ ಅಂದರೆ ಎಲ್ಲದಕ್ಕೂ ಬೆಣ್ಣೆ ಯೂಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಬೆಣ್ಣೆ ಇರಲೇಬೇಕು. ಸೊ ಹಾಗೆ ನೋಡಿ, ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಮೆಲ್ಟ್ ಆಗೋ ತನಕ ಕಾಯಬೇಕಾಗತ್ತೆ. ನೋಡಿ, ಈ ಥರ ಮೆಲ್ಟ್ ಆಗಿದೆ. ಇವಾಗ ಇದಕ್ಕೆ ಬಂದು ನಾನು ಒಂದೆರಡು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರಿಗೋಸ್ಕರ ಹಾಕೋಬೋದು, ಇಲ್ಲ ಸ್ಕಿಪ್ಪನ್ನು ಮಾಡ್ಬೋದು. ಸೊ ನೋಡಿ, ಇವಾಗ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಎರಡು ಹಸಿಮೆಣಸನ್ನ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ, ಸೊ ಇನ್ನು ಇಷ್ಟನ್ನು ಹಾಕ್ಕೋಬೇಕು. ಆಮೇಲೆ ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಇದು ಸ್ವಲ್ಪ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ ಎಲ್ಲನೂ. ಸೊ ಈ ಥರ ಹಾಕ್ಕೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದ್ರದ್ದು ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಬಾಡಿಸ್ಕೊಬೇಕಾಗತ್ತೆ. ಇದಕ್ಕೆ ನೀವು ಈರುಳ್ಳಿ ಕೂಡ ಹಾಕ್ಕೋಬೋದು, ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ಕೂಡ ಹಾಕ್ಕೋಬೋದು. ಈರುಳ್ಳಿ ಆಲ್ರೆಡಿ ನಾವು ಅದಕ್ಕೆ ಮಸಾಲೆಗೆ ಹಾಕಿದ್ವಲ್ಲ, ಸೊ ಅದಕ್ಕೋಸ್ಕರ ನಾನು ಹಾಕ್ಕೊಳ್ತಾ ಇಲ್ಲ. ಹಾಗೆಯೇ ಇದಿಷ್ಟನ್ನು ಈ ಥರ ಎಣ್ಣೆ ಬೆಣ್ಣೆಲೆ ಇದು ಸ್ವಲ್ಪ ಬೇಯೋ ತನಕನೂ ನಾವು ಇವಾಗ ಪೇಸ್ಟ್ ಮಾಡಿ ಇಟ್ಕೊಂಡದನ್ನ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಂತರ ನಾವು ಇದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಬೇಯಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಅಂತೂ ಇದು ಅದಾಗೆ ಬೇಯಬೇಕು ಲೋ ಫ್ಲೇಮಲ್ಲೇ. ಯಾಕಂದರೆ ಇದು ಸ್ವಲ್ಪ ಖಾರದ ಪುಡಿ ಎಲ್ಲ ಹಸಿ ಹಸಿದು ಹಾಗೆ ಹಾಕಿದ್ವಲ್ಲ, ಖಾರ ಖಾರ ಸ್ಮೆ ಅದು ಬಂದುಬಿಡುತ್ತೆ ಫ್ಲೇವರಲ್ಲಿ. ಸೊ ಅದಕ್ಕೋಸ್ಕರ ಈ ಥರ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡಬೇಕು ಎಲ್ಲನೂ. ಅದಾಗೆ ಎಣ್ಣೆ ಬಿಟ್ಕೊಬೇಕು, ಅಲ್ಲಿ ತನಕನೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು, ಸಾರಿ ಕುದಿಸ್ಕೊಬೇಕು. ಇದನ್ನು ಚೆನ್ನಾಗಿ ಕುದಿಬೇಕಿದು. ಓಕೆ ನೋಡಿ, ಈ ಥರ ಕುದೀತಾ ಬಂದಿದೆ ಇವಾಗ ಚೆನ್ನಾಗಿ. ಇವಾಗ ನಾನಿಲ್ಲಿ ಒಂದು ಒಂದು ಸ್ಪೂನಷ್ಟು ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೋಡಿಬಿಟ್ಟು ಉಪ್ಪನ್ನ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಬೋದು. ಒಂದು ಸ್ಪೂನಷ್ಟು ನಾನು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಇವಾಗಲೇ ಹಾಕ್ಕೊಬಿಟ್ರೆ ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ಇವಾಗ ಇದು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ಇವಾಗ ಇವಾಗ. ಸಖತ್ ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ ಇಷ್ಟ ಆಯಿತು ನನಗೆ ಕಲರು. ಅಂದರೆ ಪನ್ನೀರ್ ಬಟರ್ ಮಸಾಲ ಕಲರ್ ಇದೇ ಥರ ಇರುತ್ತೆ. ಸೊ ಅದೇ ಥರ ಸ್ವಲ್ಪ ಸಿಡಿ ಇತ್ತಿದ್ದು ಲೋ ಫ್ಲೇಮ್ ಕ್ಲೋಸ್ ಮಾಡಿ ಸ್ವಲ್ಪ ನಿಮಗೆ ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ಸ್ವಲ್ಪ ಹಾಲು ಕೂಡ ಮಿಕ್ಸ್ ಮಾಡ್ಬೋದು. ನಾನು ಒಂದು ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಲು ಯಾಕೆ ಅಂತಂದರೆ ಕ್ರೀಮ್ ಅಂತಂದರೆ ಹಾಲಿನ ಪ್ರಾಡಕ್ಟೇ ಅಲ್ವಾ, ಸೊ ಅದಕ್ಕೋಸ್ಕರ ಹಾಲನ್ನ ಹಾಕ್ಕೊಂಡ್ರು ನಡೆಯುತ್ತೆ, ಅದು ಗಟ್ಟಿ ಹಾಲನ್ನ ಹಾಕ್ಕೊಂಡ್ರು ನಡೆಯುತ್ತೆ. ನಂತರ ಇದು ಸ್ವಲ್ಪ ನಾನು ಶುಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಖಾರ ಖಾರ ಆಗಬಾರ್ದು ಅಂತ ಹೇಳ್ಬಿಟ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ಳೋದು. ಸಖತ್ ಚೆನ್ನಾಗಿರುತ್ತೆ ಫ್ಲೇವರು, ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ಲ ನೀವೆಲ್ಲಾದರೂ ಈಚೆ ಕಡೆ ತಿಂದಾಗ. ಸೊ ಇದೇ ಥರ ಅದು ಕ್ರೀಮ್ ಹಾಕಿದ್ರೆ ಕೂಡ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಕ್ರೀಮ್ ಇಲ್ಲ ಅಂತಂದರೆ ಹಾಲು ಹಾಕಿ ಸ್ವಲ್ಪ ಶುಗರ್ ಹಾಕಿದರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನು ಮತ್ತೆ ಬೇಯೋಕ್ಕೆ ಬಿಡಬೇಕು. ಸುಮಾರು ಕೆಲಸ ಇದೆ ಇದು, ತುಂಬ ಕೆಲಸ ಇದೆ, ಬಟ್ ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಈ ಒಂದು ಪನ್ನೀರ್ ಏನಿದೆ ಅಲ್ಲ, ಸೊ ಅದನ್ನು ಕೂಡ ಹಾಕ್ಕೊಬಿಡ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಂಬಿಡಬೇಕು. ಮಿಕ್ಸ್ ಮಾಡಿಕೊಂಡು ಆನಂತರ ಕಸ್ತೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮೇಲ್ಗಡೆ ಇದನ್ನು ಸ್ವಲ್ಪ ಹೊತ್ತು ಒಂದು ಹತ್ತು ಐದು ನಿಮಿಷ ಕುದಿಸ್ಕೊಂಡು ತೆಗೆದುಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನೀವು ಕೂಡ ಡೆಫಿನೆಟ್ಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ರೆ, ಟ್ರೈ ಮಾಡಿದರೆ ಟ್ರೈ ಮಾಡಿದಾದಮೇಲೆ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೆಲಸ ಜಾಸ್ತಿ ಉಂಟು, ಆದ್ರೂ ಸ್ವಲ್ಪ ಟೇಸ್ಟಿ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ಬನ್ನಿ. ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು. ಮನ್ವಿತಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫ್ಲೇವರ್ ಕೂಡ ಸಖತ್ತಾಗಿತ್ತು, ಆ ಟೇಸ್ಟು ಆ ಸೂಪರಾಗಿತ್ತು ಮಾತ್ರ. ಹಾಗೆ ನಾನು ಇವತ್ತು ಚಪಾತಿ ಕೂಡ ಮಾಡಿದ್ದೆ. ಚಪಾತಿಗೆ ಇದನ್ನು ಸೈಡ್ಸಲ್ಲಿ ಲಟ್ಸ್ಕೊಂಡು ತುಂಬ ಚಪಾತಿ ಕೂಡ ನೀವು ಫೋಲ್ಡಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಉಬ್ಬು ಬರುತ್ತೆ, ಮಿದುವಾಗಿ ಬರುತ್ತೆ ಚಪಾತಿ. ನೆಕ್ಸ್ಟ್ ಟೈಮ್ ನಾನು ಚಪಾತಿ ಯಾವ ಥರ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಸೊ ಕ ನಾನು ಈಗ ಕಸ್ತೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೇಥಿನೂ ಮೇನ್ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಈ ಒಂದು ಪನ್ನೀರ್ ಬಟರ್ ಮಸಾಲಾಗೆ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಬೋದು. ಸೊ <laughs> ಚೆನ್ನಾಗಿರುತ್ತೆ. ಆನಂತರ ಒಂದು ಸಾಂಗ್ನ ಡೆಡಿಕೇಟ್ ಮಾಡಿದೆ ನಿಮಗೋಸ್ಕರ, ಕೇಳ್ಕೊಬನ್ನಿ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ನನಗೆ ಈ ಸಾಲುಗಳು ತುಂಬಾ ಇಷ್ಟ. ಎಷ್ಟು ಮೀನಿಂಗ್ಫುಲ್ ಆಗಿದೆ ಅಂದರೆ ಈ ಸಾಲುಗಳು. ಸೊ ನೀವು ಎಷ್ಟೇ ಜನ ಏನೇ ಅಂದ್ರೂ ತಲೆ ಕೆಡಿಸ್ಕೋಬೇಡಿ ಅಂತ ಮೇನಾಗಿ. <laughs> ನೀವಿರಂಗಿದ್ರೆ ಯಾರಿಗೆ ಯಾಕೆ ಹೆದರಬೇಕು, ಯಾರಿಗೆ ಯಾಕೆ ಏನು ಹೇಳಬೇಕು, ಮನ್ನಣೆ ಹಾಕಬೇಕು, ಮಣೆ ಹಾಕಬೇಕು ಅಂತ ಹೇಳ್ತಾರಲ್ಲ, ಸೊ ಆ ಥರ ನಾವು ಇರಂಗಿದ್ರೆ ಜಗತ್ತಲ್ಲಿ ಯಾರೇನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀವೇನೇ ಮನಸ್ಸಲ್ಲಿ ಗೊಂದಲ ಇದ್ರೂ ಅದು ಯಾವುದು ಇಲ್ಲ ಅಂತ ಹೇಳಿ ತೊಳೆದಾಕ್ಬಿಡ್ಬೇಕು. ಸೊ ಕ್ಲೀನ್ ಹಾರ್ಟೆಡ್ ಆಗಿರಬೇಕು ಅಂತಲೇ ಈ ಮೇನ್ ಫುಲ್ ಆಗಿರೋ ಲೈನ್ಸಲ್ಲಿ ಇರೋದು. ಸೊ ಅದು ಕೂಡ ನೀವು ಕೂಡ ಅಳವಡಿಸ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಳವಡಿಸ್ಕೊಂಡ್ರೆ ಲೈಫ್ ಸೂಪರಾಗಿರುತ್ತೆ. ಸೊ ಇವತ್ತು ನನ್ನ ಒಂದು ರೆಸಿಪಿ ತುಂಬ ಇಷ್ಟ ಆಯ್ತು ಎಲ್ಲರಿಗೂ, ಹಸ್ಬೆಂಡಿಗೆ, ಮನ್ವಿತಿಗೆ. ಆನಂತರ ನಾನು ಸ್ವಲ್ಪ ವರ್ಕಿಂಗ್ ಬ್ಲೌಸ್ಗೋಸ್ಕರ ವರ್ಕಿಂಗ್ ಸ್ಟೋನ್ಸ್ ತೊಗೊಬಂದಿದ್ದೆ. ಯಾವ ಥರ ವರ್ಕ್ ಬಂತು ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಇದು ಫಸ್ಟ್ ಟೈಮ್ ಏನು ಹಾಕಿದ್ದಲ್ಲ, ನಾನು ಸುಮಾರು ಬ್ಲೌಸಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಕೂಡ ಹಾಕಿದ್ದೀನಿ ಕೂಡ. ಸಖತ್ತಾಗಿ ಬಂದಿದೆ. ರೆಡಿ ಬ್ಲೌಸಿಗೆ ಹಾಕಿದ್ದೆ, ಇವಾಗ ನಾನೇ ಸ್ಟಿಚ್ ಮಾಡಿ ನಾನೇ ಹಾಕಿರೋದಂಥ ಬ್ಲೌಸಿಗೆ ಇದು. ಸೊ ಹಾಕೊಂಡಾಗ ಪರ್ಫೆಕ್ಟಾಗಿ ಲೈನ್ಸ್ ಲೈನಾಗಿ ಬರುತ್ತೆ. ಸೊ ಇವಾಗ ಇಟ್ಕೊಂಡಿದ್ದು ಇಟ್ಟಿದ್ದೇನಲ್ಲ, ಸೊ ಫೋಲ್ಡ್ ಆಗಿದೆ, ಅದು ಸ್ವಲ್ಪ ಲೈನ್ ಆ ಕಡೆ ಈ ಕಡೆ ಬಂದಿದೆ. ತುಂಬ ಚೆನ್ನಾಗಿದೆ ಬ್ಲೌಸು, ಸಖತ್ತಾಗಿ ಬಂತು ಮಾತ್ರ, ನಂಗೆ ಸಖತ್ ಇಷ್ಟ ಆಯಿತು ಈ ಒಂದು ವರ್ಕು. ಆನಂತರ ಮಧ್ಯಾಹ್ನ ಸ್ವಲ್ಪ ಹಶ್ವಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನು ಮನ್ವಿತ್ ಇಬ್ಬರೇ ಇದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದೆ ಆ್ಯಕ್ಚುಲಿ, ಮಧ್ಯಾಹ್ನ ಅಲ್ಲ ಬೆಳಗ್ಗೆದು.
ಸ್ವಲ್ಪ ಪುಲಾವ್ ಮಾಡಿದ್ದೆ ನಾನು, ಅಂದರೆ ಈ ಏನು ಹೇಳ್ತಾರೆ ಹೆಸರುಬೇಳೆ ಮತ್ತು ರೈಸ್ ಹಾಕಿಬಿಟ್ಟು ಮಾಡಿರೋದು, ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ಅದು ಬಿಸಿ ಆರೋಗಿತ್ತು. ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಗೀ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ ನಾವು ಒಂದೊಂದು ಬಿಸಿ ಮಾಡಿಕೊಂಡು ಅನ್ನೋ ಥರ ತಗೊಂಡು ತಿಂತಾಯಿದ್ವಿ ನಾನು ಮನು. ಸೊ ಹಾಗೆ ಇವತ್ತಿನ ದಿನ ಅಂತೂ ಈ ಥರ ಇತ್ತು. I hope ನನಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ ನಿಮಗೆ ಬರುತ್ತೆ. ನನ್ನ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಆಮೇಲೆ ನಾನು ವರ್ಕಿಂಗ್ ಬ್ಲೌಸ್ ತೋರಿಸ್ತೀನಿ. ಈ ಈ ನೆಕ್ಸ್ಟು ಇನ್ನೂ ಸ್ವಲ್ಪ ವರ್ಕಿಂಗ್ ಬ್ಲೌಸ್ಗಳು ಬರ್ತಾಯಿದೆ ನನಗೆ, ಸೊ ಅದು ಕೂಡ ತೋರಿಸ್ತೀನಿ. ನನಗೆ ನಾನೇ ಸ್ಟಿಚ್ ಮಾಡಿ ವರ್ಕ್ ಮಾಡೋಕ್ಕೂ ಜಾಸ್ತಿ ರೆಡಿ ಬ್ಲೌಸ್ಗಳು ಬರ್ತಾಯಿದೆ, ಅದಕ್ಕೆ ವರ್ಕ್ ಮಾಡಿಕೊಡಿ ಅಂತ. ತುಂಬ ಚೆನ್ನಾಗಿ ಬರ್ತಾಯಿದೆ, ಎಲ್ಲ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ನಾನು ಎರಡು ಸಾವಿರದ ಇಪ್ಪತ್ತೈದು ನನ್ನ ಜೀವನದಲ್ಲಿ ಹೇಗಿರಬೇಕು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿದ್ದೆ, ಅದೇ ಥರ ಆಗ್ತಾಯಿದೆ. ನನಗಂತೂ ಸಖತ್ ಖುಷಿ ಇದೆ. ಹಸ್ಬೆಂಡ್ ಕೂಡ ಪ್ರೌಡ್ ಫೀಲ್ ಮಾಡ್ತಾ ಇದ್ದಾರೆ, ಏನೂ ಕಲ್ತಿಲ್ಲ ಎಲ್ಲೂ, ಆದ್ರೂ ಇಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಮಾಡೋಕ್ಕೆ ಮನಸ್ಸಿರಬೇಕು, ಇನ್ನೊಂದು ಗುರಿ ಇರಬೇಕು. ಇದೆರಡೂ ಇದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು ಅಂತ ಹೇಳೋಕ್ಕೆ ಆದಷ್ಟು ಇಷ್ಟಪಡ್ತೀನಿ. ನಾನು ನನ್ನ ಗುರಿನ ಇದೇ ಥರ ಅನ್ ನಾನು ಇದೇ ಥರ ಫಾಲೋ ಮಾಡ್ತಿರೋದು. ಕಲೀಲೇಬೇಕಂತ ಏನಿಲ್ಲ, ಅನುಭವಗಳು ನಮ್ಮನ್ನು ಕಲಿಸುತ್ತೆ, ಕೆಲವೊಂದಿಷ್ಟು ಕೆಲಸಗಳು ನಮ್ಮ ಕೈ ಹಿಡಿಯುತ್ತೆ. ಸೊ ಇದರಿಂದ ನಾವು ಏನು ಬೇಕಾದರೂ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಬಾಯ್, ಟೇಕ್ ಕೇರ್, ಬಾಯ್.